Hello everyone, welcome back to my cooking vlog. ತುಂಬ ದಿನ ಆಗಿತ್ತು ಏನಾದರೂ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ. mango season ಸಹ ಶುರು ಆಗಿದೆ, ಹಾಗೆಯೇ ಮಧ್ಯಾಹ್ನದ ಅಡುಗೆನೂ ಸಹ ಪೂರ್ತಿಯಾಗಿ ರೆಡಿಯಾಗಿತ್ತು. ನಾರ್ಮಲ್ಲೇ ಹೆಸರು ಕಾಳಿನ ಬಸ್ಸಾರು, ಪಲ್ಯ ಹಾಗೆ ಅನ್ನ ಮಾಡಿದ್ದೆ. ಇದಕ್ಕೆ ಏನಾದರೂ ಚೆನ್ನಾಗಿ ಡೆಸರ್ಟ್ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಅಂದ್ಕೊಂಡು ಇಲ್ಲಿ ಸಬ್ಬಕ್ಕಿನ ನಾನು ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ ಆಗುವಷ್ಟು ನಾನು ಹಿಂದಿನ ದಿನ ರಾತ್ರಿಯೇ ಪೂರ್ತಿ ನೆನೆ ಹಾಕಿಟ್ಟಿದ್ದೆ. ನೀವು ಸಣ್ಣ ಸಬ್ಬಕ್ಕಿನಾದರೂ ತೊಗೋಬೋದು ಅಥವಾ ಈ ರೀತಿ ದಪ್ಪ ಸಬ್ಬಕ್ಕಿಲಾದರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಸಬ್ಬಕ್ಕಿನ ಬೇಯಿಸ್ಕೊಳ್ಳಿಕ್ಕೆ ನಾನು ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಇನ್ನೊಂದು ಪಾತ್ರೆಗೆ ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ ಅಷ್ಟೇ. ಹಾಗೆ ಈ ಹಾಲಿನಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಬೇರೆ ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡು ಈ ಹಾಲನ್ನು ಸಹ ಕುದಿಲಿಕ್ಕಿಡಿ. ಸೈಡ್ ಬೈ ಸೈಡ್ ಈ ಕಡೆ ಸಬ್ಬಕ್ಕಿ ಬೇಯ್ತಾ ಇದ್ದ ಹಾಗೆ ಹಾಲನ್ನು ಸಹ ಒಂದು ಕುದಿ ಬರುತ್ತೆ. ಆವಾಗ ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ನಾನು ನೆನೆಸ್ಕೊಂಡಿದ್ದಂಥ ಸಬ್ಬಕ್ಕಿನ ಬಿಸಿ ನೀರಿಗೆ ಹಾಕ್ತಾ ಇದ್ದೀನಿ. ಆಲ್ರೆಡಿ ಇದು ನೆಂದಿರೋ ಕಾರಣ ಇದು ಒಂದು ಕುದಿ ಬರೋ ಅಷ್ಟರಲ್ಲೇ ಸಬ್ಬಕ್ಕಿ ಪೂರ್ತಿಯಾಗಿ ಏನು ಬೆಂದೋಗ್ಬಿಡುತ್ತೆ. ಅದು ಬೇಯೋದಕ್ಕೆ ಒಂದು ಎರಡು ನಿಮಿಷ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಸಪ್ರೇಟಾಗಿ ಕಾಲು ಕಪ್ನಲ್ಲಿ ಹಾಲಿಟ್ಟಿದ್ನಲ್ಲ, ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀನಿ. ನೋಡಿ, ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದು ಮಿಕ್ಸ್ ಮಾಡೋ ಅಷ್ಟರಲ್ಲಿ ಈ ಕಡೆ ಸಬ್ಬಕ್ಕಿ ಸಹ ನೀಟಾಗಿ ಬೆಂದಿದೆ. ನೋಡ್ತಾ ಇದ್ದೀರಾ ಅಲ್ವಾ, ಟ್ರಾನ್ಸ್ಪರೆಂಟ್ ಆಗಿದೆ. ಇವಾಗ ಬೆಂದಿರೋವಂಥ ಸಬ್ಬಕ್ಕಿನ ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಹಾಗೇನೆ ಬಿಟ್ಬಿಟ್ರೆ ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಸೊ ತಣ್ಣೀರಿನಲ್ಲಿ ಒಂದು ಸ್ವಲ್ಪ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಅದು ಎಕ್ಸ್ಟ್ರಾ ಬೇಯಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ. ನೋಡಿ, ಬಿಡಿ ಬಿಡಿಯಾಗಿ ಚೆನ್ನಾಗಾಗಿರುತ್ತೆ, ನೀಟಾಗಿ ಬೆಂದಿದೆ, ಒಳ್ಳೆ ಟ್ರಾನ್ಸ್ಪರೆಂಟ್ ಆಗಿದೆ ನೀಟಾಗಿ. ಸೊ ಇದನ್ನು ಇವಾಗ ಅದೇ ರೀತಿ ಸೈಡ್ನಲ್ಲೇ ಇಟ್ಟಿರಿ. ಇದಿಷ್ಟು ಮಾಡೋಷ್ಟರಲ್ಲಿ ಹಾಲು ಏನು ನಾನು ಕುದಿಲಿಕ್ಕೆ ಇಟ್ಟಿದ್ನಲ್ಲ ಅದನ್ನು ಸಹ ಒಂದು ಕುದಿ ಬರ್ತಾ ಇದೆ. ಇವಾಗ ಪೂರ್ತಿ ಲೋ ಫ್ಲೇಮ್ ಮಾಡಿ ನಾನು ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಅಥವಾ ನಿಮಗೆ ಇನ್ನೊಂದು ಸ್ವಲ್ಪ ಸಿಹಿ ಬೇಕು ಅಂತ ಅನಿಸಿದ್ರೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆದರೂ ಹಾಕ್ಕೋಬೋದು. ಆದರೆ ನಾನು ಇದಕ್ಕೆ ಮ್ಯಾಂಗೋನು ಸಹ ಆಮೇಲೆ ಸೇರಿಸೋದ್ರಿಂದ ಸ್ವೀಟ್ ಇತ್ತು ಮ್ಯಾಂಗೋ, ಹಾಗಾಗಿ ನಾನು ಸಕ್ಕರೆನ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಸಕ್ಕರೆ ಹಾಕಿದ ನಂತರ ಮಾಮೂಲಿ ಅಂದರೆ ಹೈ ಫ್ಲೇಮ್ ಮಾಡಿನೇ ಸಕ್ಕರೆ ಕರ್ಗೋವರೆಗೆ ಜಸ್ಟ್ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಇವಾಗ ಸಕ್ಕರೆ ಎಲ್ಲ ಸ್ವಲ್ಪ ಕರಗಿದೆ. ಸಕ್ಕರೆ ಕರಗ್ತಿದ್ದ ಹಾಗೆಯೇ ನಾನು ಏನು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೀ ಸ್ಟ್ರೈನರ್ ಇರುತ್ತೆ ನೋಡಿ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಸಣ್ಣ ಸಣ್ಣದ ಗಂಟುಗಳೇನಾದರೂ ಆಗಿದ್ದರೆ ಅದೆಲ್ಲ ಹಾಲಿನಲ್ಲಿ ಸೇರಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ. ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪನೂ ಗಂಟೇನೂ ಇಲ್ಲ ಅನ್ನೋದಾದರೆ ಹಾಗೇ ಹಾಕ್ಕೊಳ್ಳಿ. ಇವಾಗ ಲೋ ಫ್ಲೇಮ್ ಮಾಡಬೇಕು. ಆ್ಯಕ್ಚುಲಿ ನಂಗೆ ಫ್ಲೇಮ್ ಅದು ಲೋ ಫ್ಲೇಮ್ ಮಾಡೋದು ಮರ್ತೇ ಹೋಯಿತು. ನೋಡಿ, ಇಲ್ಲಿ ನಾರ್ಮಲ್ ಫ್ಲೇಮಲ್ಲೇ ಇಟ್ಬಿಟ್ಟಿದ್ದೀನಿ ನಾನು.
ಅದು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೆ ಕುದಿಸ್ಬೇಕು ಅಷ್ಟೇ. ಗಟ್ಟಿ ಆಗಿಬಿಟ್ಟು ಅದೊಂದು ಕುದಿ ಬರುತ್ತೆ, ಅಲ್ಲಿವರೆಗೆ ಕುದಿಸ್ಕೊಂಡ್ರೆ ಸಾಕು. ನಾನು ಲೋ ಫ್ಲೇಮ್ ಮಾಡಿರಲಿಲ್ವಲ್ಲ, ಹೈ ಫ್ಲೇಮ್ನಲ್ಲೇ ಇಟ್ಬಿಟ್ಟಿದ್ನಲ್ಲ, ಸೊ ತಳ ಎಲ್ಲ ಸ್ವಲ್ಪ ಸೀದೋದಂಗೆ ಆಗೋಗ್ತಾ ಇತ್ತು. ನಾನು ಏನಕ್ಕಪ್ಪ ಈ ಥರ ಅಂತ ಅಂದ್ಕೊಂಡು ಆಮೇಲೆ ಅಲ್ಲಿ ನೋಡ್ತೀನಿ ಹೈ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಸೊ ಈ ರೀತಿ ಸಣ್ಣ ಪುಟ್ಟ ಮಿಸ್ಟೇಕ್ ಮಾ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಯಾವತ್ತಿದ್ರೂ ಹಾಗೇ ಆಗುತ್ತೆ. ಕಸ್ಟರ್ಡು ಆ ರೀತಿ ಗಟ್ಟಿ ಆದ ನಂತರ ಅದನ್ನು ಸ್ವಲ್ಪ ಬೆಚ್ಚಗಾಗೋವರೆಗೆ ಬಿಟ್ಬಿಡ್ಬೇಕು. ಹಾಗೆಯೇ ನಾನು ಸ್ವಲ್ಪ ಬೇಗ ಬೆಚ್ಚಗಾಗಲಿ ಅಂತ ಒಂದು ಅಗಲವಾಗಿರುವಂಥ ಪ್ಲೇಟಿಗೆ ಬಗ್ಸಿ ಇಟ್ಟಿದ್ದೆ. ಅದು ತಣ್ಣಗಾಗೋಷ್ಟರಲ್ಲಿ ಈ ಕಡೆ ಮೂರು ಮಾವಿನ ಹಣ್ಣು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು ಮಾವಿನ ಹಣ್ಣನ್ನು ಈ ರೀತಿ ಪೀಸಸ್ ಮಾಡಿ ಒಂದು ಬೌಲ್ನಲ್ಲಿ ಹಾಕೋತಾ ಇದ್ದೀನಿ ನಾನು. ದಪ್ಪನಾದರೂ ಪೀಸ್ ಮಾಡ್ಕೋಬೋದು ಅಥವಾ ಸಣ್ಣ ಸಣ್ಣಕ್ಕಾದರೂ ಮಾಡ್ಕೋಬೋದು. ಅಥವಾ ನಾನು ನಿಮಗೆ ಕಸ್ಟರ್ಡ್ ಪೌಡರ್ನಲ್ಲಿ ಕಸ್ಟರ್ಡ್ ಮಿಕ್ಸ್ಚರ್ನಲ್ಲಿ ಈ ರೀತಿ ಮ್ಯಾಂಗೋ ಪೀಸಸ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತ ಅಂದವರು ಪೀಸಸ್ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಎಲ್ಲ ಮ್ಯಾಂಗೋನೂ ಪೇಸ್ಟ್ ಮಾಡಿನೇ ಹಾಕ್ಕೋಬೋದು. ಆದರೆ ಮಧ್ಯ ಮಧ್ಯ ಒಂದೊಂದು ಬಾಯಿಗೆ ಈ ರೀತಿ ಸಿಗ್ತಾ ಇದ್ದರೆ ಮ್ಯಾಂಗೋ ಪೀಸಸ್ಸು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಆ ರೀತಿ ಒಂದೇ ಒಂದು ಮಾವಿನ ಹಣ್ಣು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ ಎರಡು ಮಾವಿನ ಹಣ್ಣು ಏನು ತೊಗೊಂಡಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇದನ್ನು ಪ್ಯೂರೆ ಮಾಡ್ಕೋಬೇಕು, ಅಂದರೆ ಪೇಸ್ಟ್ ಮಾಡ್ಕೋಬೇಕು ಅಷ್ಟೇ. ಇದಕ್ಕೆಲ್ಲ ಏನು ಸಕ್ಕರೆ ಹಾಲು ಏನು ಹಾಕೋದು ಬೇಡ, ಜಸ್ಟ್ ಮಾವಿನ ಹಣ್ಣಿನ ಪೇಸ್ಟ್ ರೆಡಿ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈ ರೀತಿ ಮಾವಿನ ಹಣ್ಣಿಂದು ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಕಸ್ಟರ್ಡ್ ಸಹ ನಾನು ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದು ಬೆಚ್ಚಗಾಗಿದೆ. ಬೆಚ್ಚಗಾದ ನಂತರನೇ ನಾನು ಇದಕ್ಕೆ ಸಬ್ಬಕ್ಕಿ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ದಪ್ಪ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ದಪ್ಪ ಸಬ್ಬಕ್ಕಿ ಬೇಡ ಇಲ್ಲ ಅಂತ ಅಂದವರು ಸಣ್ಣ ನೈಲಾನ್ ಸಬ್ಬಕ್ಕಿ ಸಿಗುತ್ತಲ್ಲ ಅದನ್ನಾದರೂ ಯೂಸ್ ಮಾಡ್ಬೋದು. ಕಸ್ಟರ್ಡ್ ಮಿಕ್ಸ್ಚರ್ಗೆ ಸಬ್ಬಕ್ಕಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಪಾತ್ರೆ ಸ್ವಲ್ಪ ತುಂಬೋಯ್ತು, ಇನ್ನೂ ನಾನು ಮಾವಿನ ಹಣ್ಣಿನ ಪ್ಯೂರಿ ಎಲ್ಲ ಮಿಕ್ಸ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಚೆಲ್ಲೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೇರೆ ಒಂದು ಅಗಳವಾಗಿರುವಂಥ ಪಾತ್ರೆಗೆ ಎಲ್ಲನೂ ಸಹ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಾವಿನ ಹಣ್ಣೊಂದು ಏನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಬಿಸಿ ಕಸ್ಟರ್ಡ್ ಮಿಕ್ಸ್ಚರ್ಗೆ ನೀವೇನಾದರೂ ಮಾವಿನ ಹಣ್ಣಿಂದು ಪೇಸ್ಟ್ ಹಾಕಿದ್ರೆ ಸ್ವಲ್ಪ ಹುಳಿ ಅಂಶ ಇದ್ದೇ ಇರುತ್ತೆ, ಎಂಥ ಸ್ವೀಟ್ ಮಾವಿನ ಹಣ್ಣು ತೊಗೊಂಡ್ರು. ಸೊ ಹಾಲಿಂದ ಮಾಡಿರ್ತೀವಲ್ವ ಕಸ್ಟರ್ಡು, ಪೂರ್ತಿಯಾಗಿ ಒಡೊಡಕ್ಲು ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲಾದರೂ ಹಾಕ್ಬೋದು ಅಥವಾ ಬೆಚ್ಚಗಿರ್ಬೇಕಾದ್ರೂ ಸಹ ಹಾಕ್ಬೋದು. ಸೊ ನೋಡಿ, ಇವಾಗ ಬೆಚ್ಚಗಿದ್ದಾಗ ನಾನು ಮ್ಯಾಂಗೋದು ಪ್ಯೂರಿ ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಕಲರ್ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ಮಿಕ್ಸ್ ಮಾಡ್ತಾ ಇದ್ದಾಗಲೇ ಹಿತೈಷ್ ಬಂದು ಏನು ಮಾಡ್ತಾಯಿದ್ದೀರಾ ಅವಾಗ್ಲಿಂದ ಅಂತ ಹೇಳಿ ಮೂಸ್ ನೋಡ್ತಾ ಇದ್ದ. ಒಂದು ಸ್ಪೂನ್ ಟೇಸ್ಟ್ ಕೊಡ್ತೀನಿ ಅಂತ ಅಂದೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ಪೂನ್ ಟೇಸ್ಟ್ ನೋಡ್ದ. ಅವನ ಕೈಲಿ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾವ ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ, ತುಂಬಾ ಮ್ಯಾಂಗೋ ಅಂದರೆ ಯಾರೂ ಇಷ್ಟ ಇಲ್ಲ ಅಂತ ಅಂದೋರೇ ಇಲ್ಲ. ಅವನು ನನಗೆ ಈಗಲೇ ಬೌಲಿಗೆ ಹಾಕ್ಕೊಡು, ನನಗೆ ಕೋಲ್ಡ್ ಆಗೋವರೆಗೂ ತಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗಲೇ ಬೌಲಿಗೆ ಹಾಕಿಸ್ಕೊಂಡು ತಿಂತಾ ಇದ್ದಾನೆ.
ನಾನು ಅವನಿಗೆ ಇನ್ನೂ ಡ್ರೈ ಫ್ರೂಟ್ಸು ಹಾಗೆ ಮ್ಯಾಂಗೋ ಪೀಸಸ್ ಎಲ್ಲ ಮಿಕ್ಸ್ ಮಾಡಿಲ್ಲ ಇರೋ, ಅದಕ್ಕೆ ಸಪ್ರೇಟಾಗಿ ಮೇಲೆ ಹಾಕ್ಕೊಡ್ತೀನಿ ಅಂತ ಅಂದರೆ, ಅದೆಲ್ಲ ಏನು ಹಾಕಬೇಡಿ ನೀವು, ಜಸ್ಟ್ ಹಾಗೇ ಕೊಟ್ಬಿಡಿ ನಾನು ತಿನ್ಕೋತೀನಿ ಅಂತ ಅಂದ. ಸೊ ಮಕ್ಕಳು ಹೇಗೆ ಇಷ್ಟಪಡ್ತಾರೆ ತಿನ್ನಲಿಕ್ಕೆ ಹಾಕ್ಕೊಟ್ರೆ ನಮಗೂ ಖುಷಿ, ಅವ್ರು ಕಂಪ್ಲೀಟಾಗಿ ಖಾಲಿ ಮಾಡಬೇಕು ಅಷ್ಟೇ ಅಲ್ವಾ. ನಾನು ಮಧ್ಯಾಹ್ನ ಅದು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಜೋರು ಮಳೆ ಸ್ಟಾರ್ಟ್ ಆಯಿತು. ಮಳೆಯಲ್ಲಿ ಈ ರೀತಿ ಕೋಲ್ಡ್ ಆಗಿರೋವಂಥ ಡೆಸರ್ಟ್, ಐಸ್ ಕ್ರೀಮ್ಸ್ ಎಲ್ಲ ತಿನ್ಲಿಕ್ಕೆ ಯಾರೆಲ್ಲ ಇಷ್ಟಪಡ್ತೀರಾ? ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಕರೆಕ್ಟ್ ಅಂತ ಅನ್ನಿಸ್ತು ವೆದರ್ ಸಹ. ಇವಾಗ ಇದಕ್ಕೆ ನೋಡಿ ಮ್ಯಾಂಗೋದು ಪೀಸಸ್ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗಲೇ ಮಿಕ್ಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಆಮೇಲೆ ಅಂತ ಅಂದರೆ ನಾನೇ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದೊಂದು ಒಂದೊಂದು ಮಾವಿನ ಹಣ್ಣು ಪೀಸ್ ಬಾಯಿಗೆ ಹಾಕ್ಕೊಂಡು ಖಾಲಿ ಮಾಡಿಬಿಟ್ಟಿರ್ತೀನಿ. ಆಮೇಲೆ ಮಿಕ್ಸ್ ಮಾಡೋಕ್ಕೆ ಮಾವಿನ ಹಣ್ಣಿನ ಪೀಸಸ್ಸೇ ಇರಲ್ಲ. ಹಾಗಾಗಿ ಇವಾಗಲೇ ನಾನು ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ. ಹಾಗೆಯೇ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿನ ಹಾಕಿ ಇಡ್ತಾಯಿದ್ದೀನಿ ನಾನು. ಡ್ರೈ ಫ್ರೂಟ್ಸ್ ಹಾಕಲೇಬೇಕು ಅಂತೇನಿಲ್ಲ, ಬಟ್ ಯಾವುದೇ ಡೆಸರ್ಟ್ ಆಗಲಿ ಸ್ವೀಟ್ ಆಗಲಿ ವಿತೌಟ್ ಡ್ರೈ ಫ್ರೂಟ್ಸ್ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲಿರೋರಿಗೆ. ಇದನ್ನು ನಾನು ನನ್ನ ಫ್ರೆಂಡ್ ಶಾಲಿ ಹತ್ರ ಕಲ್ತಿದ್ದು. ಅವರು ಒಂದಿನ ಈ ರೆಸಿಪಿನ ಮಾಡಿ ನಮಗೆ ತಂದು ಕೊಟ್ಟಿದ್ರು. ಅವತ್ತಿಂದನೂ ಅನ್ಕೋತಾ ಇದ್ದೆ ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅಂತ. ಸೊ ಫೈನಲಿ mango ಸೀಸನಲ್ಲಿ ಟ್ರೈ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ನೀವೇನಾದರೂ ಫ್ರಿಜ್ನಲ್ಲಿಟ್ಟು ಒಂದು ತ್ರೀ ಫೋರ್ ಅವರ್ಸ್ ಬಿಟ್ಟು ತಿಂದರೂ ಅಂತೂ ಸೂಪರಾಗಿರುತ್ತೆ ಟೇಸ್ಟು. ಸೊ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.